ರಾಮನಹಳ್ಳಿಯ ಸರ್ವೆ ನಂಬರ್ ನೂರ ಹದಿನೈದು ಬಾರ್ ಒಂದರಲ್ಲಿ ಎರಡು ಎಕರೆ ಹದಿಮೂರು ಗುಂಟೆ ಜಾಗದ ಕಾಯ್ದಿರಿಸಿದ್ದ ಬಡಾವಣೆಯ ನಕ್ಷೆ ಅನುಮೋದನೆಯಾಗಿದ್ದು, ಉಳಿದ ಉದ್ಯಾನವನದ ಜಾಗವನ್ನು ಪ್ರಭಾವಿಗಳು ಅತಿಕ್ರಮಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಹಾಗೂ ನಿವಾಸಿಗಳು ಇಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಪಾರ್ಕ್ ಜಾಗ ಉಳಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿ ಅತಿಕ್ರಮಿಸುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಒತ್ತಾಯಿಸಿದ್ರು.
ಯಾವ ವಿಚಾರಕ್ಕೆ ಅಂದರೆ ಪಾರ್ಕ್ ವಿಚಾರ, ಪಾರ್ಕ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಮೂವತ್ತ್ಮೂರನೇ ವಾರ್ಡು ನೂರ ಹದಿನೈದು ಬಾರ್ ಒಂದು ಸರ್ವೆ ನಂಬರು. ಇದರಲ್ಲಿ ಹದಿನೈದು ಸಾವಿರ ಅಡಿ ಪಾರ್ಕ್ ಅಂತ ಇತ್ತು. ಎರಡು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಲಿ ಇದ್ದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾರ್ಪಾಡು ಮಾಡಿ ಎಲ್ಲ ಐದು ಸೈಟ್ಗಳನ್ನ ಮಾಡಿ ಅದನ್ನು ಕಬಳಿಸಿದ್ದಾರೆ. ಇದರಲ್ಲಿ ಮಧುಕರ್ ಅಂತ ಮತ್ತು ಜಲೀಲ್ ಅಂತ ರಿಟೈರ್ಡ್ ಸಿದ್ದಪ್ಪ ಅವರು ಇದರಲ್ಲೆಲ್ಲ ಭಾಗಿಯಾಗಿದ್ದಾರೆ. ಇದರಲ್ಲಿ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಪ್ರಭಾವಿ ಅಧಿಕಾರಿಗಳು ಇರೋದ್ರಿಂದ ಹತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದ್ರ ಬಗ್ಗೆ ಯಾವುದೇ ಆಕ್ಷನ್ ತಗೊಂಡಿಲ್ಲ, ನಮಗೆ ಪಾರ್ಕ್ ಬಿಡಿಸ್ಕೊಟ್ಟಿಲ್ಲ. ದಯವಿಟ್ಟು ನಮಗೆ ಪಾರ್ಕ್ ಬಿಡಿಸ್ಕೊಡ್ಬೇಕಾಗಿ ಕೇಳ್ಕೊಂತೀವಿ. ನೂರ ಹದಿನೈದು ಬಾರ್ ಒಂದು ಹೇಳಿ ಇದೆ. ಎಲ್ಲ ಮಾಡ್ತೀವಿ ಸರ್, ಎಲ್ಲ ಸರ್ವೆ ನಂಬರ್ ಎಲ್ಲ ಚೆಕ್ ಮಾಡ್ತೀವಿ. ಎಲ್ಲ ಮಾರ್ಪಾಡು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿ ಡಿ ಇಂದ ಮಾರ್ಪಾಡು ಮಾಡಿದ್ದಾರೆ. ಕಮಿಷನರ್ ಹತ್ರನೂ ಮನವಿ ಕೊಟ್ವಿ, ಅವರು ನಾವೇನು ಮಾಡೋಕ್ಕಾಗಲ್ಲ, ಅದು ಸಿ ಡಿ ಇಂದ ಮಾರ್ಪಾಡಾಗಿದೆ ಅಂತ ಹೇಳ್ತಿದ್ದಾರೆ. ಇವರು ಖಾತೆ ಮಾಡ್ಕೊಟ್ಟಿದ್ದಾರೆ ನಗರಸಭೆಯಿಂದ. ಇವ್ರು ಗಮನಕ್ಕೆ ಬರ್ದಲ್ಲೇ ಅದು ಖಾತೆ ಆಗಲ್ಲ. ಕಮಿಷನರ್ ಅವರು ಗಮನಕ್ಕೆ ಬರ್ದಲ್ಲೇ ಕಮಿಷನರ್ ಅವರು ಅಲ್ಲಿ ಬಿಲ್ ಕಲೆಕ್ಟರ್ ಆದಾಗಲೇ ಪಾರ್ಕ್ ಆಗಿದ್ದು ಅವರಿಗೆ ಗೊತ್ತಿತ್ತು. ನಾವು ಹತ್ತು ವರ್ಷದಿಂದನೂ ಮನವಿ ಕೊಡ್ತಾನೆ ಇದ್ದೀವಿ, ಅವರಿಗೂ ಗೊತ್ತಿದೆ. ಆದರೂ ಅದು ಖಾತೆ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತನಿಖೆ ಮಾಡಿ ನಮಗೆ ದಯವಿಟ್ಟು ಅಲ್ಲಿರೋ ಪಾರ್ಕನ್ನ ಬಿಡಿಸ್ಕೊಡ್ಬೇಕಾಗಿ ಕೇಳ್ಕೊಂತೀವಿ.
ನಮ್ಮ ಕರವೇ ಮೊರೆ ಬಂದಿದೆ. ಇದಕ್ಕೆ ನಮ್ಮ ಕರವೆಯಿಂದ ಏನು ಈ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ನಾವು ಕೊಡ ಕೊಟ್ಟಿದ್ದೀವಿ. ಯಾವುದೇ ರೀತಿ ಉತ್ತರ ಇನ್ನೂ ಸಿಕ್ಕಿಲ್ಲ ನಮಗೆ. ಮುಂದಿನ ದಿನಗಳಲ್ಲಿ ಏನು ಹದಿನೈದರಿಂದ ಇಪ್ಪತ್ತು ದಿನ ಗಡುವು ಕೊಡ್ತೀವಿ. ಇದರೊಳಗಡೆ ನಗರಸಭೆ ಸಂಬಂಧಪಟ್ಟ ಇಲಾಖೆ ಏನಿದೆ ಸಿ ಡಿ ಐ ಇವರು ಇದಕ್ಕೇನು ಉತ್ತರ ನೀಡಲಿಲ್ಲ ಅಂದ್ರೆ ನಮ್ಮ ಕರವೇ ವತಿಯಿಂದ ಮುಂದಿನ ದಿನಗಳಲ್ಲಿ ನಗರಸಭೆ ಹಾಗೂ ಸಿ ಡಿ ಆಫೀಸ್ ಮುಂದೆ ಬೀದಿ ಕೂರುತ್ತೆ ನಮ್ಮ ಕರವೇ. ನಮ್ಮ ಕರವೇ ಬೀದಿಗಿಳಿದು ಹೋರಾಟ ಮಾಡುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
Isiri Today, voice of democracy.